ಇವತ್ತು ನಿಮಗೆ whatsapp ಅಲ್ಲಿ ಇರ್ತಕ್ಕಂಥ ಕೆಲವೊಂದು ಟ್ರಿಕ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಟ್ರಿಕ್ಸ್ ನೀವು ಯೂಸ್ ಮಾಡಬೇಕು ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಇರ್ತಕ್ಕಂಥ ಅಫಿಷಿಯಲ್ whatsapp ನ ಅನ್ಇನ್ಸ್ಟಾಲ್ ಮಾಡಬೇಕು. ಜಿ ಬಿ whatsapp ಅನ್ನೋ ಒಂದು ಅಪ್ಲಿಕೇಶನ್ ನ ನಿಮ್ಮ ಮೊಬೈಲ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಲಿಂಕ್ ಅನ್ನ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಇಲ್ಲ ಅಂದ್ರೆ ಕ್ರೋಮ್ ಬ್ರೌಸರ್ಗೆ ಹೋಗಿ G B WhatsApp A P K ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ತುಂಬಾ ಒಂದು ಎ ಪಿ ಕೆಸ್ ಬರುತ್ತೆ, ಅಲ್ಲಿ ಕೂಡ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಕೇಳ್ತಾ ಇದ್ರೆ ಲಿಂಕ್ ಕಳಿಸಿಲ್ಲ ಅಂತೇಳಿ. ಈ ಲಿಂಕ್ ನ ಯಾವ ರೀತಿ ಫೈಂಡ್ ಔಟ್ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಈಗ ನೀವು ಯೂಟ್ಯೂಬ್ ಓಪನ್ ಮಾಡಿದಾಗ ಈ ರೀತಿ ಓಪನ್ ಆಗಿರುತ್ತೆ ನೋಡಿ. ಇಲ್ಲಿ ನಿಮ್ಗೊಂದು ಹ್ಯಾರೋ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಈ ಹ್ಯಾರೋ ಮಾರ್ಕ್ ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಕೆಳಗಡೆ ನೋಡಿ Download link ಅಂತ ಕೊಟ್ಟಿರ್ತೀನಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಆ ಒಂದು ಅಪ್ಲಿಕೇಶನ್ಗೆ ಸಂಬಂಧಪಟ್ಟ ಹಾಗೆ. ಈ ಜಿ ಬಿ whatsapp ನ ನೀವು ಈ ಲಿಂಕ್ ನ ಕ್ಲಿಕ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಆ ಲಿಂಕ್ ನ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಬಟನ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇನ್ಸ್ಟಾಲ್ ಆಗುತ್ತೆ. ಇಲ್ಲಾಂದ್ರೆ ಮೇಲೆ ತ್ರೀ ಡಾಟ್ಸ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ ಓಪನ್ ಇನ್ ಕ್ರೋಮ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡು ಕೂಡ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ನೋಡಿ, ಡೌನ್ಲೋಡಿಂಗ್ ಸ್ಟಾರ್ಟ್ ಆಯ್ತು. ಈ ರೀತಿಯಾಗಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಇನ್ಸ್ಟಾಲ್ ಬ್ಲಾಕ್ ಅಂತ ಕೇಳುತ್ತೆ, ಕ್ಲಿಕ್ ಮಾಡಿಕೊಂಡು ಸೆಟ್ಟಿಂಗ್ಸ್ ನ ಅನ್ನೋ ಸೋರ್ಸಸ್ ನ ಆನ್ ಮಾಡಿಕೊಂಡು ಇನ್ಸ್ಟಾಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಇದನ್ನ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಿಮ್ಗೆ ನಾರ್ಮಲ್ whatsapp ಲೋಗೋ ತರನೇ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಜಿ ಬಿ whatsapp ಅಂತೇಳಿ. ನಾವು ಈ ಲೋಗೋ ಕೂಡ ಚೇಂಜ್ ಮಾಡ್ಕೊಳ್ಬಹುದು, ಅಪ್ಲಿಕೇಶನ್ ಲೋಗೋ ಕೂಡ. ನಾನು ಇದನ್ನ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಕಲರ್ಫುಲ್ ಆಗಿದೆ. ಇದನ್ನ ನಮಗೆ ಇಷ್ಟ ಬಂದ ಹಾಗೆ ಸೆಟ್ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಇದನ್ನ ಯೂಸ್ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಾರ್ಟ್ ಸಿಂಬಲ್ ಬಂದಿದೆ. ಈ ರೀತಿಯಾದಂತ ಸಿಂಬಲ್ಸ್ ಕೂಡ ನಾವು ಆಡ್ ಮಾಡ್ಕೊಳ್ಬಹುದು. ಇದಕ್ಕೆ ನೀವು ಇಲ್ಲಿ ಪ್ಲಸ್ ಬಟನ್ ಒಂದು ಕಾಣಿಸ್ತಾ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿಕೊಂಡು ಈ ಒಂದು ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಆಗುತ್ತೆ ವೈವೋ ಸೆಟ್ಟಿಂಗ್ಸ್ ಅಂತೇಳಿ. ಇಲ್ಲಿ ಮೇಲೆ ಅಪ್ಡೇಟ್ಸ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿಕೊಂಡು ಅಪ್ಡೇಟ್ಸ್ ನ ಚೆಕ್ ಮಾಡ್ಕೊಳ್ಬಹುದು. ಮತ್ತೆ ಪ್ರೈವಸಿ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡು ನೋಡಿ ಮೇಲೆ ಫ್ರೀಸ್ ಲಾಸ್ಟ್ ಸೀನ್ ಅಂತಿದೆಯಲ್ಲ, ಇದನ್ನ ನಾವು ಕ್ಲಿಕ್ ಮಾಡ್ಕೊಂಡ್ರೆ ನಾವು ಯಾವ ಟೈಮ್ಗೆ ಕ್ಲಿಕ್ ಮಾಡಿರ್ತೀವೋ ಲಾಸ್ಟ್ ಸೀನು ಅದೇ ಟೈಮ್ಗೆ ತೋರಿಸ್ತಾ ಇರುತ್ತೆ ಬೇರೆಯವ್ರಿಗೆ. ಬೇರೆಯವರು ನಮ್ಗೆ whatsapp ಮೆಸೇಜ್ ಮಾಡಿದಾಗ ನಾವು ಯಾವ ಟೈಮ್ಗೆ ಫ್ರೀಸ್ ಲಾಸ್ಟ್ ಸೀನ್ ಅನ್ನ ಕ್ಲಿಕ್ ಮಾಡಿರ್ತೀವೋ ಅವ್ರಿಗೆ ಅದೇ ಟೈಮೇ ತೋರಿಸ್ತಾ ಇರುತ್ತೆ ಲಾಸ್ಟ್ ಸೀನು. ಮತ್ತೆ ಕೆಳಗಡೆ ನೋಡಿ ಹೈಡ್ ಟೈಪಿಂಗ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡ್ರೆ ಟೈಪಿಂಗ್ ಅಂತ ಮೆಸೇಜ್ ಬರ್ತಾ ಇರುತ್ತೆ ನಮ್ಗೆ, ಆ ಟೈಪಿಂಗ್ ಕೂಡ ಹೈಡ್ ಆಗುತ್ತೆ. ಮತ್ತೆ ಹೈಡ್ ಬ್ಲೂ ಟಿಕ್ಸ್, ಈ ರೀತಿ ಟಿಕ್ ಮಾರ್ಕ್ಸ್ ಕೂಡ ನಮ್ಗೆ ಹೈಡ್ ಆಗುತ್ತೆ. ಹೈಡ್ ಸೆಕೆಂಡ್ ಟಿಕ್ ಇದು ಕೂಡ ಹೈಡ್ ಆಗುತ್ತೆ. ಇದನ್ನು ಕೂಡ ನಾವು ಕ್ಲಿಕ್ ಮಾಡ್ಕೊಂಡ್ರೆ ಆ ಟಿಕ್ಸ್ ಕೂಡ ಹೈಡ್ ಆಗುತ್ತೆ. ಗ್ರೂಪ್ಸ್ ಅಲ್ಲಿ ಕೂಡ ಆ ರೀತಿ ಮಾಡ್ಕೊಳ್ಬಹುದು. ಮತ್ತೆ ನೋಡಿ ಫ್ರೆಂಡ್ಸ್, ಇಲ್ಲಿ ವೈವೋ ಥೀಮ್ಸ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಮ್ಗೆ ಇಷ್ಟ ಬಂದಂತ ಥೀಮ್ಸ್ ನ ನಾವು ಸೆಟ್ ಮಾಡ್ಕೊಳ್ಬಹುದು. ತುಂಬಾ ಒಂದು ಥೀಮ್ಸ್ ಇದೆ ಇದರಲ್ಲಿ, ತುಂಬಾ ಚೆನ್ನಾಗಿದೆ ಯೂಸ್ ಮಾಡೋದಕ್ಕೆ. ಮತ್ತೆ ಯೂನಿವರ್ಸಲ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡ್ರೆ ಫಸ್ಟ್ ಅಲ್ಲಿ ನೋಡಿ ಕಲರು ನಾನು ಸೆಟ್ ಮಾಡಿದ್ದೀನಲ್ಲ ಕಲರು, ಆ ರೀತಿ ನಿಮ್ಗೆ ಇಷ್ಟ ಬಂದ ಕಲರ್ನ ಸೆಟ್ ಮಾಡ್ಕೊಳ್ಬೋದು. ಮತ್ತೆ ನೀವು ಕೆಳಗಡೆ ನೋಡಿ ಸ್ಟೈಲ್ ಲುಕ್ ಅಂಡ್ ಫೀಲ್ ಅಂತ, ಇದರಲ್ಲಿ ನಮ್ ನಮಗೆ ಬೇಕಾದಂತ ಫಾಂಟ್ ಕೂಡ ಚೇಂಜ್ ಮಾಡ್ಕೋಬಹುದು. ಯಾವಾಗೂ ಒಂದೇ ಫಾಂಟ್ ನ ಕಳಿಸಿ ನಮಗೆ ಬೇಜಾರಾಗಿರುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫಾಂಟ್ ಸ್ಟೈಲ್ಸ್ ಇದೆ. ಮತ್ತೆ ಕೆಳಗಡೆ ನೋಡಿ ಡಾರ್ಕ್ you I ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಮ್ಮ ಒಂದು whatsapp ಅಪ್ಲಿಕೇಶನ್ ಎಲ್ಲ ಡಾರ್ಕ್ ಆಗ್ಬಿಡುತ್ತೆ. ನೋಡಿ ನಿಮ್ಗೆ ತೋರಿಸ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಡಾರ್ಕ್ ಆಯ್ತು. ಈ ರೀತಿಯಾಗಿ ಚೇಂಜ್ ಆಗುತ್ತೆ. ನೈಟ್ ಮೋಡಲ್ಲಿ ಯೂಸ್ ಮಾಡೋದಕ್ಕೆ ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಅದರ್ ಮೋಡ್ಸ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿದೆ. Send image in full resolution ಅಂತಿದೆ. ನಾವು ನಾರ್ಮಲ್ ಆಗಿ whatsapp ಅಲ್ಲಿ ಒಂದು ಫೋಟೋ ತೆಗೆದು ಬೇರೆಯವ್ರಿಗೆ ಕಳಿಸಿದಾಗ ನಾವು ತೆಗೆದಿರೋ ಕ್ವಾಲಿಟಿನ whatsapp ಕಮ್ಮಿ ಮಾಡಿ ಬೇರೆಯವ್ರಿಗೆ ಕಳಿಸುತ್ತೆ. ಆದ್ರೆ ಇದರಲ್ಲಿ ಈ ಟಿಕ್ ಮಾರ್ಕ್ ನ ನಾವು ಆನ್ ಮಾಡ್ಕೊಂಡ್ರೆ ನಾವು ಏನು ಫೋಟೋನ ತೆಗ್ದಿರ್ತೀವೋ ಒರಿಜಿನಲ್ ಅದೇ ಅವ್ರಿಗೆ ಸೆಂಡ್ ಆಗುತ್ತೆ. ಮತ್ತೆ ಕೆಳಗಡೆ ನೋಡಿ ವಿಡಿಯೋ ಸೈಜ್ ಲಿಮಿಟ್ಸ್ ಅಂತಿದೆ. ಸೆವೆನ್ ಹಂಡ್ರೆಡ್ ಎಂ ಬಿ ವರೆಗೂ ನಾವು ವಿಡಿಯೋನ ಎಚ್ ಡಿ ವಿಡಿಯೋನ ಬೇರೆಯವ್ರಿಗೆ ಕಳಿಸ್ಬೋದು. ಇದನ್ನ ಟಿಕ್ ಮಾರ್ಕ್ ಮಾಡ್ಕೊಂಡ್ರೆ ಮತ್ತೆ ಪಾಸ್ವರ್ಡ್ ಕೂಡ ಸೆಟ್ ಮಾಡ್ಕೊಳ್ಬೋದು. ಈ ರೀತಿಯಾದಂಥ ತುಂಬಾ ಆಪ್ಷನ್ಸ್ ಇದೆ ಫ್ರೆಂಡ್ಸ್, ಹೇಳೋದಕ್ಕೆ ಆಗೋದಿಲ್ಲ, ನೀವು ಟ್ರೈ ಮಾಡಲೇಬೇಕು ಇದನ್ನ. ತುಂಬಾ ಅಂದ್ರೆ ತುಂಬಾ ಆಪ್ಷನ್ಸ್ ಇದೆ ಇದರಲ್ಲಿ. ಈ ರೀತಿಯಾಗಿ ನಿಮ್ಮ whatsapp ನ ಕಲರ್ಫುಲ್ ಆಗಿ ಮಾಡ್ಬೋದು. ಮತ್ತೆ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುವಂತ ಟಿಪ್ಸ್ ಕೂಡ ಇದರಲ್ಲಿ ತುಂಬಾ ಇದೆ ಫ್ರೆಂಡ್ಸ್. ನಿಮ್ಗೆ ಈ ಒಂದು ಅಪ್ಲಿಕೇಶನ್ ಇಷ್ಟ ಆದ್ರೆ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಇನ್ಸ್ಟಾಲ್ ಆಗುತ್ತೆ ನಿಮ್ಗೆ. ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ನೀವು ಇದನ್ನ ಯೂಸ್ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾವು ಬಿಗ್ ಸೈಜ್ ವಿಡಿಯೋಸ್ ನ ಕಳಿಸೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ತುಂಬಾ ಒಂದು ಒಳ್ಳೆ ಅಪ್ಲಿಕೇಶನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್ ಇದಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ಕೆಳಗಡೆ ಕಾಣಿಸೋ ರೆಡ್ ಕಲರ್ subscribe button click ಮಾಡಿ ನನ್ನ ಚಾನಲ್ಗೆ subscribe ಆಗಿ. Thank you for watching friends. Have a nice day.